ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ freedom tv. ನಾನು ನಿಮ್ಮ ಗೌಡ್ ಹುಡ್ಗಿ ಭೂಮಿಕಾ. ಹದಿಹರಿಯದ ವಯಸ್ಸಲ್ಲಿ ಪ್ರೀತಿ ಮಾಡೋದೇ ತಪ್ಪು. ಆ ವಯಸ್ಸಲ್ಲಿ ಓದಬೇಕು, ನಂತರ ಮದುವೆ, ಮಕ್ಕಳು ಎಲ್ಲ ಇದ್ದಿದ್ದೆ ಅಲ್ವಾ? ಆದರೆ ನಾವು ಈಗ ನ್ಯೂಸ್ಗಳಲ್ಲಿ ನೋಡ್ತಾ ಇರೋದು, ಆ ಯುವತಿ ಈತನನ್ನ ಪ್ರೀತಿಸ್ಲಿಲ್ಲ ಅನ್ನೋ ಕಾರಣಕ್ಕೆ ಆಕೆಯನ್ನ ಕೊಲೆ ಮಾಡ್ತಿದ್ದಾನೆ. ಇನ್ನ ಇದ್ರ ಬಗ್ಗೆ ಪೋಷಕರು ಅಲರ್ಟ್ ಆಗಿಲ್ವಾ? ನೈತಿಕತೆ ಪಾಠನ ಯಾರು ಈ ಮಕ್ಕಳಿಗೆ ಹೇಳ್ಕೊಡ್ಬೇಕು? ನೈತಿಕತೆ ಪಾಠ ಮಾಡೋಕೆ ಬೇರೆ ಶಿಕ್ಷಣನ ರೆಡಿ ಮಾಡ್ಬೇಕಾ? ಅಥವಾ ಯಾವಾಗ ಪೋಷಕರು ಇದನ್ನ ಗಮನ ವಹಿಸೋದು? ಎಲ್ಲಾದ್ರೂ ಪೋಷಕರು ಮಕ್ಕಳ ಬಗ್ಗೆ ಕೇರ್ಲೆಸ್ ಮಾಡ್ತಿದಾರಾ? ಏನ್ ನಡೀತಿದೆ? ಪೋಷಕರು ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅಂತ ನಾನು ಅವರನ್ನೇ ಕೇಳ್ತಾ ಹೋಗ್ತೀನಿ, ಬನ್ನಿ. ಕೊಲೆ ಮಾಡ್ತಾರಲ್ಲ, ಇದ್ರ ಬಗ್ಗೆ ಅಪ್ಪ ಅಮ್ಮ ಏನು ಹೇಳ್ಕೊಡ್ತಿಲ್ವಾ ಅಂತ?
ಅಪ್ಪ ಅಮ್ಮ ಎಲ್ಲ ಹೇಳ್ಕೊಡ್ಬೇಕು ಮೇಡಮ್, ಶಿಕ್ಷೆ ಕೊಡ್ಬೇಕು ಅವ್ರಿಗೆಲ್ಲ. ಅಂಥವ್ರಿಗೆಲ್ಲ ಶಿಕ್ಷೆ ಕೊಟ್ಟು ಜೈಲ್ಗೆ ಹಾಕಿಸ್ಬಿಡ್ಬೇಕು, ಇಲ್ಲ ಅವ್ರಿಗೆಲ್ಲ ಇದು ಮಾಡಿಬಿಡ್ಬೇಕು. ಜೀವನದಲ್ಲಿ ಒಳ್ಳೆ ಇರೋರಿಗೆ ಒಳ್ಳೆ ಕೆಲಸ ಮಾಡಿಸ್ಬೇಕು ಅಷ್ಟೇ. ಕೆಟ್ಟವ್ರಿಗೆ ಕೆಟ್ಟದನ್ನೇ ಮಾಡಬೇಕು, ಒಳ್ಳೆಯವ್ರಿಗೆ ಒಳ್ಳೇದು ಕೆಲಸ ಮಾಡಿಸ್ಬೇಕು.
ಅಲ್ಲ, ಓದೋ ವಯಸ್ಸಲ್ಲಿ ಹಿಂಗ್ ಮಾಡಿದ್ರೆ ನೈತಿಕತೆ ಪಾಠನ ಯಾರು ಹೇಳ್ಕೊಡ್ಬೇಕು? ಸಪ್ರೇಟ್ ಆಗಿ ಏನಾದ್ರೂ ನೈತಿಕತೆ ಪಾಠ ಶಿಕ್ಷಣ ಶುರು ಮಾಡ್ಬೇಕಾ?
ಇಲ್ಲ, ಮೇಷ್ಟ್ರುಗಳು ಅಪ್ಪ ಅಮ್ಮ ಎಲ್ಲ ಇಬ್ಬರು ಹೇಳ್ಕೊಟ್ರೆ ಒಳ್ಳೆಯದು. ಬೇರೆಯವ್ರು ಹೇಳಿದ್ರೆ ಏನೂ ಇದಿಲ್ಲ. ಅಪ್ಪ ಅಮ್ಮ ಮೇಷ್ಟ್ರು ಇಬ್ಬರು ಹೇಳ್ಕೊಟ್ರೇ ಮಕ್ಕಳು ಭವಿಷ್ಯ ಒಳ್ಳೆಯದಾಗುತ್ತೆ.
ಈ ಹುಬ್ಳಿಲಿ ನೇಹ, ಈಗ ಅಂಜಲಿ, ಈ ಕುತ್ತಿಗೆನೆ ಕುಯ್ದು ಹೋಗ್ಬಿಡ್ತಾನಲ್ಲ, ಅವನ್ಗೆ ಅವ್ರ ಅಪ್ಪ ಅಮ್ಮನ ಭಯ ಇಲ್ವಾ? ದೇವ್ರ ಭಯ ಇರ್ಲಿ ಸೈಡ್ ಗಿಡನ, ಅಪ್ಪ ಅಮ್ಮನ ಭಯನೇ ಇಲ್ವಾ ಅಂತ.
ಬಟ್ ಯಾರೋ ಇರಲಿ, ಅದರಲ್ಲಿ ಜಾತಿ ಭೇದ ಭಾವ ಮಾಡಬಾರ್ದು. ಯಾರೋ ಇರಲಿ, ಅವ್ರಿಗೆ ಕಾನೂನು ಪ್ರಕಾರ ಏನು ಶಿಕ್ಷೆ ಆಗಬೇಕು ಅದು ಆಗಲೇ ಆಗಬೇಕು.
ಖಂಡಿತ
ಕೆಲವರು ರಾಜಕಾರಣಿಗಳು ಅದು ಮತಕ್ಕೋಸ್ಕರ, ಓಟ್ಗೋಸ್ಕರ ಎಷ್ಟು ಜನ ನೇಹ ಬಗ್ಗೆ ರಾಜಕಾರಣಿ ಮಾಡಿದ್ದಾರೆ. ಹಂಗೆ ಮಾಡಬಾರ್ದು. ಯಾರಿರಲಿ, ನನ್ನ ತಂಗಿ ಇರಲಿ, ನನ್ನ ತಂಗಿಗೆ ಯಾರು ಮಾಡೋ ನಾನು ಬಿಟ್ಬಿಡ್ತೀನಿ, ನಿಮ್ಮ ತಂಗಿಗೆ ಯಾರು ಮಾಡಿದರೆ ಬಿಟ್ಬಿಡ್ತೀರಾ? ಇಲ್ಲ.
ಖಂಡಿತ ಇಲ್ಲ
ಎಲ್ಲರದು ಪ್ರಾಣ ಪ್ರಾಣನೇ. ಅದು ಹಿಂದೂ ಇರಲಿ, ಮುಸ್ಲಿಮ್ ಇರಲಿ, ಕ್ರಿಶ್ ಇರಲಿ, ಸಿಖ್ ಇರಲಿ, ನಾವೆಲ್ಲರೂ ಜಾತಿಯಲ್ಲ ಮನುಷ್ಯತ್ವ. ಫಸ್ಟ್ ನಾವು ಒಬ್ಬ ಭಾರತೀಯರು ಆಗಿ ಬದುಕಬೇಕು. ಅದು ಜಾತಿ ಆಮೇಲೆ.
ಸರ್, ಭಾರತೀಯರು ಅನ್ನೋದಕ್ಕಿಂತ ನಿಮ್ಮನ್ನ ಕೂದಾಗ್ಲೂ ಬರೋದು ರಕ್ತ, ನನ್ನನ್ನ ಕೂದಾಗ್ಲೂ ಬರೋದು ರಕ್ತ, ಅದನ್ನ ಮರಿತಿದ್ಯಾ ಅಂತ.
ಯಾವ ಕಾರಣಕ್ಕೆ ಮರೆಯೋಕ್ಕಾಗಲ್ಲ. ಅದು ಯಾರೋ ಮಾಡಲಿ, ಕಾನೂನು ಪ್ರಕಾರ ಕಾನೂನಲ್ಲಿ ಅದು ಏನು ಶಿಕ್ಷೆ ಅದೇ ಖಂಡಿತ ಅವ್ರಿಗೆ ಕೊಳ್ಳೇಬೇಕು. ಅವ್ರು ಎಷ್ಟು ದೊಡ್ಡ ವ್ಯಕ್ತಿ ಇರಲಿ, ಎಷ್ಟು ದೊಡ್ಡ ರಾಜಕಾರಣಿ ಇರಲಿ, ಯಾರೋ ಇರಲಿ, ಕಾನೂನು ಎಲ್ಲರಿಗೆ ಒಂದೇ. ಕಾನೂನು ರೀತಿಯಲ್ಲಿ ಏನಿದೆ, ಗಲ್ ಶಿಕ್ಷೆ ಇದ್ದರೆ ಗಲ್ ಇರಬೇಕು, ಫೈರ್ ಇದ್ದರೆ ಫೈರ್ ಮಾಡಬೇಕು. ಅವ್ರು ಯಾರಲ್ಲಿ ತಪ್ಪು ತಪ್ಪೇ ಅದು.
ಬಟ್ ಇದನ್ನ ಅಪ್ಪ ಅಮ್ಮ ಹೇಳ್ಕೊಡ್ಬೇಕಲ್ವಾ ಸರ್?
ನನ್ನ ಪ್ರಕಾರ ಯಾರೋ ಅಪ್ಪ ಅಮ್ಮ ನೀವು ತಪ್ಪು ದಾರಿಗೆ ಹೋಗುವಂತೆ ಹೇಳ್ಕೊಡಲ್ಲ.
ಕೊಲೆ ಮಾಡಿ, ಹೌದು ಖಂಡಿತ.
ಅವ್ನು ಕಳ್ಳ ಇರಲಿ, ಯಾರೋ ಇರಲಿ, ಅವ್ರು ಹೆಂಗೇನೋ ಇರಲಿ, ಅಪ್ಪ ಅಮ್ಮ ಮಗನಿಗೆ ಒಳ್ಳೆ ದಾರಿನೇ ತೋರಿಸೋದು. ನೀನು ಒಳ್ಳೆ ಕೆಲಸ ಮಾಡೋ, ಕೆಟ್ಟ ಮಾಡೋ ಅಂತ ಅವರು ಎಷ್ಟು ಬೀದಿಯಲ್ಲಿ ಮಲಿಕೊಳ್ಳಿ ಅವರು ಹಂಗೆ ಹೇಳಕ್ಕೆ ಹೋಗಲ್ಲ. ಅವ್ರು ಹೆಂಗೇನೋ ಇರಲಿ, ಅಪ್ಪ ಅಮ್ಮ ಅದ್ರ ಬಗ್ಗೆ ನನ್ನ ಪ್ರಕಾರ ಅದರಲ್ಲಿ ಅಪ್ಪ ಅಮ್ಮ ಅದು ಏನು ತಪ್ಪು ಇಲ್ಲ.
ಈಗ ಸಣ್ಣ ವಯಸ್ಸಲ್ಲೇ ಪ್ರೀತಿ ಮಾಡ್ತಾರೆ, ಹರಿಹರದ ವಯಸ್ಸಲ್ಲಿ ಏನಂದ್ರೆ ಏನೂ ಗೊತ್ತಿರಲ್ಲ, ಪ್ರೀತಿ ಮಾಡ್ತಾರೆ, ಕೊಲೆನೂ ಮಾಡ್ತಾರೆ. ಇದು ನೈತಿಕತೆ ಪಾಠನ ಅಪ್ಪ ಅಮ್ಮ ಕಲಿಸ್ತಿಲ್ವಾ ಅಥವಾ ಸಪ್ರೇಟ್ ಶಿಕ್ಷಣನ ಸ್ಟಾರ್ಟ್ ಮಾಡ್ಬೇಕಾ?
ಮಾಡ್ಬೋದು. ಅಪ್ಪ ಅಮ್ಮ ಅವರು ಅಪ್ಪ ಅಮ್ಮ ಹೆಂಗೆ ಕಂಡೀಷನ್ ಆಗಿ ಇರ್ತಾರೆ, ಆ ಥರ ಕಂಡೀಷನ್ ಇದ್ದಿದ್ರೆ ಅಪ್ಪ ಅಮ್ಮ ಅವರು ಬಿಟ್ಕೊಡಲ್ಲ, ಕಂಡೀಷನ್ ಆಗಿ ಇಟ್ಕೊಳ್ಬೇಕು. ಈ ಕಾಲದಲ್ಲಿ ಹೆಂಗೆ ನಡೀತಾ ಇದ್ದಾರೆ, ಮಕ್ಕಳು ಆಚೆ ಹೋದ್ರೂ ಏನು ಹೇಳ್ತಾ ಇದ್ದಾರೆ, ನನ್ನ ಮಕ್ಕಳು ಕಾಲೇಜ್ಗೆ ಹೋಗಿದ್ದಾರೆ, ಅದಕ್ಕೆ ಹೋಗಿದ್ದಾರೆ, ಇದಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಬಟ್ಟು ಕಾಲೇಜ್ಗೆ ಹೋಗಿರಲ್ಲ ಅವರು. ಇಲ್ಲಿ ನೋಡಿದ್ರೆ ಮನೆಯಲ್ಲಿ ಹೇಳೋದು ಕಾಲೇಜ್ಗೆ ಹೋಗ್ತೀನಿ ಅಂತ ಹೇಳ್ತಾರೆ, ಅಲ್ಲಿ ನೋಡಿದ್ರೆ ಲವರ್ಸ್ ಜೊತೆನಲ್ಲಿ ಇರ್ತಾರೆ. ಅಪ್ಪ ಅಮ್ಮ ಹೆಸರು ಬಂದು ಕೆಟ್ಟ ಮಾಡ್ತಾರೆ. ಅವರು 9 ತಿಂಗಳು 9 ದಿವಸ ಹೊಟ್ಟೆನಲ್ಲಿ ಇಕ್ಕೊಂಡು ಅವ್ರ ಹಣ ಬಲ ಅವರು ಒಳ್ಳೇದು ಎಲ್ಲ ನೋಡ್ಕೊಂಡು ಮಾಡ್ತಾ ಇದ್ರೆ, ಈ ನನ್ನ ಮಕ್ಕಳು ಈ ಥರ ಕಚರ ಕೆಲಸ ಮಾಡ್ತಾರೆ. ಬಟ್ಟು ಕೇಳೋರು ಸರ್ಕಾರ ಅವರು ಕೇಳೋರು ಯಾರಿಲ್ಲ, ರೀತಿ ಮಾಡ್ತಾ ಇದ್ದಾರೆ. ಬಟ್ ಅಧಿಕಾರಿಗಳು ಅವರು ಹೇಳ್ತಾರೆ, ಏ ಈ ಥರ ಮಾಡಬೇಡ, ಲವರ್ಸ್ ಅಂತ ಇದು ಮಾಡ್ತಾ ಇದ್ದಾರೆ. ಮದುವೆ ಆಗಿದ್ರು ಏನು ಮಾಡ್ತಾರೆ ಗೊತ್ತಾ, ಲವ್ ಮ್ಯಾರೇಜ್ನ ಮದುವೆ ಮಾಡ್ಕೊಡ್ತಾರೆ. ಅದು ಹಿಂದ್ಗಡೆ ಏನು ಮಾಡ್ತಾರೆ, ಏಯ್ ಅವ್ನು ಈ ಥರ ಹೇಳಿದ್ರು ನಿನ್ನ ಡವ್ ಅವ್ರ ಜೊತೆನೇಲಿ ಐತೆ, ಇವ್ರ ಜೊತೆನಲ್ಲಿ ಐತೆ ಅಂತ ಹೇಳಿ ಏನು ಮಾಡ್ತಾರೆ, ಕೊಲೆ ಮಾಡೋಕ್ಕೆ ಅವ್ನು ರೇಗಿಸ್ತಾರೆ, ಇವ್ರು ರೇಗಿಸ್ತಾರೆ. ಬರೀ ಏನೇನೋ ಒಂದು ಕೆಟ್ಟು ಕೆಟ್ಟು ಯೋಚನೆ ಇದು ಮಾಡಿಕೊಂಡು ಶೋಕಿ ಮಾಡ್ಕೊಂಡು ಇರ್ತಾರೆ. ಈಗ ಈ ಪ್ರಪಂಚದಲ್ಲಿ ಏನಿದೆ ಅಂದರೆ, ಕೇಳೋರು ಸ್ವಲ್ಪ ಸರ್ಕಾರ ಅವರು ಕೇಳಿ ಸ್ವಲ್ಪ ಇದು ಮಾಡಬೇಕು.
ಹಾಗಾದ್ರೆ ಮಕ್ಳಿಗೆ ಯಾವಾಗ ಸರ್ ಭಯ ಹುಟ್ಟೋದು? ಏ ಇರು, ನಮ್ಮಪ್ಪ ಅಮ್ಮ ಇದಾರೆ, ಅವ್ರ ಮರ್ಯಾದೆ ಪ್ರಶ್ನೆ. ಕೊಲೆ ಮಾಡ್ಬೇಕಾದ್ರೂ ಸಹ ಅವನಿಗೆ ಅವ್ರ ಅಪ್ಪ ಅಮ್ಮ ನೆನಪಾಗಲಿಲ್ವಾ?
ಆಗತ್ತೆ ಆ ಥರ ಏನಿಲ್ಲ, ಬಟ್ಟು ಅವ್ರ ಮನ್ಸಿನಲ್ಲಿ ಇರಬೇಕು ಅದು. ಏ ನಮ್ಮ ತಂದೆ ಈ ಥರ ಮಾಡ್ತಾರೆ, ನಮ್ಮ ಅಪ್ಪ ಈ ಥರ ಇದೆ, ಭಯ ಇರಬೇಕು ಅವ್ರ ಮನ್ಸಿನಲ್ಲಿ ಇದ್ದರೆ ಅವ್ರು ಮಾಡ್ತಾರೆ. ಅವ್ರ ಮನ್ಸಿನಲ್ಲಿ ಇಲ್ಲ ಅಂದರೆ ಅವ್ರು ಮಾಡಲ್ಲ. ಬಟ್ ಅವರು ಏನೈತೆ ಅಂದರೆ ಒಂದು ಒಳ್ಳೆ ರೀತಿ ಹೋಗಬೇಕು. ಏಯ್ ನಮ್ಮ ತಂದೆ ಈ ಥರ ಮಾಡಿದ್ದಾರೆ, ಈ ಥರ ಆಗಿದೆ ಅಪ್ಪ, ಈ ನಮ್ಮ ತಂದೆ ದೊಡ್ಡವ್ರ ಹೆಸರವರು, ನಮ್ಮ ತಂದೆಗೆ ಇಷ್ಟೊಂದು ಮರ್ಯಾದೆ ಕೊಡ್ತಾರೆ, ಅವ್ರು ಇದು ಮಾಡ್ತಾರೆ ಇದು ಮಾಡ್ತಾರೆ ಅಂತ ಅವರು ತಿಳ್ಕೊಳ್ಬೇಕು ಫಸ್ಟು. ಅವ್ರು ತಿಳ್ಕೊಳ್ಳಿಲ್ಲ ಅಂದರೆ ಅವ್ರ ಮನಸ್ಸಿನಲ್ಲಿ ನಾವು ಏನು ಹೇಳೋಕ್ಕಾಗಲ್ಲ.
ಓಕೆ ಸರ್, ಚಿಕ್ಕ ವಯಸ್ಸಲ್ಲಿ ಓದೋ ವಯಸ್ಸಲ್ಲಿ ಪ್ರೀತಿ ಮಾಡೋದು ಎಷ್ಟು ತಪ್ಪು, ಅಂಥದ್ರಲ್ಲಿ ಪ್ರೀತಿಸಿ ಕೊಲೆ ಮಾಡ್ತಾರಲ್ಲ ಸರ್.
ಅದು ತುಂಬ ದೊಡ್ಡ ತಪ್ಪು ಮೇಡಮ್ ಅದೆಲ್ಲ. ಪ್ರೀತಿ ಮಾಡಿದ್ರೆ ಪ್ರೀತಿ ಮಾಡಬೇಕು, ಅದಕ್ಕಂತ ಆ ಥರ ಕೊಲೆ ಮಾಡೋ ಥರ ಇಟ್ಕೊಳ್ಳೋದು, ಬೇರೆ ಥರ ಆ ಥರ ಅವರು ನಮಗೆ ಪ್ರೀತಿ ಅನ್ನೋದು ನಮಗೆ ಪ್ರಾಣ ಕೊಡೋ ಥರ, ತಾಯಿ ಥರ. ಅವ್ರನ್ನ ಹೋಗಿ ನಮಗೆ ಬೇರೆ ಥರ ಮಾಡಿ ಅವ್ರನ್ನ ಸಾಯಿಸೋದು ಅದು ಬೇರೆ ಥರ ತಪ್ಪು ಮೇಡಮ್. ಅದು ತುಂಬ ದೊಡ್ಡ ತಪ್ಪು ಮೇಡಮ್.
ತಪ್ಪು ಅನ್ನೋದು ಅಪ್ಪ ಅಮ್ಮ ಇದನ್ನ ಹೇಳ್ಕೊಡ್ತಿಲ್ವಾ ಮಕ್ಳಿಗೆ ತಪ್ಪು ಅದೆಲ್ಲ ಅಂತ?
ಮೇಡಮ್, ಅಪ್ಪ ಅಮ್ಮ ಹೇಳ್ಕೊಟ್ಟಿರ್ತಾರೆ, ಆದರೆ ಈ ವಯಸ್ಸಲ್ಲಿ ಹುಡುಗಿರಾಗಲಿ ಹುಡುಗರಾಗಲಿ ಮೇಡಮ್, ಅವರಿಗೆ ಅದು ಅರ್ಥ ಆಗಲ್ಲ ಮೇಡಮ್. ಅವರಿಗೆ ಇನ್ನೂ ಬರ್ಬೇಕು ಮೇಡಮ್ ಬುದ್ಧಿ. ಅವ್ರಿಗೆ ಆ ಬುದ್ಧಿ ಬಂದ್ರೇ ಇವಾಗ ಇವ್ರನ್ನ ನೋಡಿ ಇನ್ನೊಬ್ರು ಕಲ್ಸ್ಕೊಳ್ಬೇಕು ಮೇಡಮ್. ನಾವು ಕರೆಕ್ಟಾಗಿ ನಮ್ಮ ಅಪ್ಪ ಅಮ್ಮ ಮಾತು ಕೇಳಬೇಕು ಅಂತ ಕರೆಕ್ಟಾಗಿ ಹಂಗೆ ಕೇಳ್ಕೊಂಡಿದ್ರೆ ಅವ್ರು ಕರೆಕ್ಟಾಗಿ ಇರ್ತಾರೆ ಮೇಡಮ್.
ಹುಬ್ಳಿಯಲ್ಲಿ ಪ್ರೀತಿಸಿದ್ರು, ನಂತರ ಒಬ್ಬ ಹುಡ್ಗ ಕೊಲೆ ಮಾಡ್ದ. ಇದು ಕರ್ನಾಟಕದಲ್ಲಿ ಜಾಸ್ತಿ ನಡೀತಾ ಇದೆಯಲ್ಲ, ಯಾಕೆ, ಏನಾಗ್ತಿದೆ ಅಂತ?
ಹೆಂಗಸ್ರಿಗೆ ಇವಾಗ ಹುಡುಗಿರಿಗೆ ಸೇಫ್ಟಿ ಇಲ್ಲ, ಅದಕ್ಕೆ ಆಗ್ತಾ ಇರೋದು.
ಇನ್ನೊಂದು, ಪೋಷಕರು ಏನಾದ್ರೂ ತಪ್ಪು ಮಾಡ್ತಿದಾರ ಮಕ್ಳನ್ನ ಬೆಳೆಸೋದ್ರಲ್ಲಿರ್ಬೋದು?
ಇಲ್ಲ ಇಲ್ಲ, ಅವ್ರದ್ದು ಪೋಷಕರು ತಪ್ಪಿಲ್ಲ, ಹೇಳೋದು ಮಾತು ಕೇಳ್ತಾ ಇಲ್ಲ ಯಾರು, ಮಕ್ಕಳೇ ಕೇಳ್ತಾ ಇಲ್ಲ. ತಂದೆ ತಾಯಿ ಏನು ಹೇಳ್ತಾರೋ ಕೇಳ್ತಾ ಇಲ್ಲ, ಅವ್ರ ಇಷ್ಟಕ್ಕೆ ಹೋಗ್ತಾರೆ, ಹಂಗೆ ಆಗೋದು.
ಇನ್ನು ಹದಿಹರಿಯದ ವಯಸ್ಸು ಅಂದ್ರೆ ಆ ವಯಸ್ಸಿಗೆ ನಮ್ಗೆ ಇನ್ನು ಏನು ಗೊತ್ತೇ ಇರಲ್ಲ. ಪ್ರೀತಿ ಮಾಡ್ತಾರೆ ಹೋಗ್ಲಿ ಅಂದ್ರೆ ಕೊಲೆ ಕೂಡ ಆ ವಯಸ್ಸಲ್ಲೇ ಮಾಡ್ತಾರಲ್ಲ, ಎಷ್ಟು ಧೈರ್ಯ ಅಂತ. ಒಂದ್ ಜೀವದ ಬೆಲೆ ಗೊತ್ತಾಗ್ತಿಲ್ವಾ ಅವ್ರು ಯಾರಿಗೂ?
ಯಾರಿಗೂ ಗೊತ್ತಾಗ್ತಾ ಇಲ್ಲ ಇವಾಗ. ತಪ್ಪು ಮಾಡೋದಕ್ಕೆ ಧೈರ್ಯವಾಗಿ ಮಾಡ್ತಾ ಇದ್ದಾರೆ, ಜೀವದ ಬೆಲೆನೇ ಗೊತ್ತಾಗ್ತಾ ಇಲ್ಲ. ಏನು ಎಷ್ಟು ಇಷ್ಟ ಬಂದಂಗೆ ಇರ್ತಾರೆ ಇವಾಗ. ಏನು
ಈಗ ನನ್ ಪ್ರಶ್ನೆ ಏನಂದ್ರೆ, ಅಪ್ಪ ಅಮ್ಮ ಅಂದ್ರೆ ಎಲ್ರಿಗೂ ಒಂದೇ.
ಹಾಂ,
ಸೊ ಆದ್ರೆ ಭೇದ ಭಾವ ಗಂಡು ಮಗು ಹೆಣ್ಣು ಮಗು ಅಂತ ಇರುತ್ತಲ್ವಾ? ಸೊ ಗಂಡು ಮಕ್ಳು ಇರುವಂತಹ ಅಪ್ಪ ಅಮ್ಮ ಏನಾದ್ರೂ ಜಾಸ್ತಿ ಬುದ್ಧಿ ಹೇಳ್ಕೊಡ್ಬೇಕಿತ್ತ?
ಇಲ್ಲ ಹೇಳ್ತಾರೆ, ಅವ್ರು ಹೇಳ್ದೆ ಅವ್ರದ್ದೇನು ತಪ್ಪಿಲ್ಲ, ಹೇಳ್ಕೊಟ್ರು ಕೇಳೋರಿಲ್ಲ ಅವ್ರ ಮಕ್ಕಳು. ಅದೇ ಅದು ಅವ್ರ ಮೇಲೆ ಹೇಳೋಕ್ಕಾಗಲ್ಲ. ಎಲ್ಲರಿಗೂ ಅಪ್ಪ ಅಮ್ಮ ಇರ್ತಾರೆ, ನನಗೂ ಅಪ್ಪ ಅಮ್ಮ ಇದ್ದಾರೆ. ಯಾವ್ದು ಒಳ್ಳೇದಕ್ಕೆ ಯಾವ್ದು ಕೆಟ್ಟದಂತ ಗೊತ್ತಿರುತ್ತಲ್ಲ ಮಕ್ಕಳಿಗೆ. ಸ್ವಲ್ಪ ಹೇಳ್ದಿರ ಅವ್ರು ಹೇಳಿ ಕೇಳ್ದಿರ ಹೋದ್ರೆ ಹಿಂಗೆ ಆಗೋದು.
Thank you. ಪೋಷಕರು ಬೆಳೆಸೋದ್ರಲ್ಲಿ ಏನಾದ್ರೂ ತಪ್ಪು ಮಾಡ್ತಾ ಇದ್ದಾರಾ?
ಓಡ್ಸೋರು ಏನು ತಪ್ಪೇನಿಲ್ಲ. ಯಾಕೆ ಬೆಳ್ಸಿದ್ರು ಅವ್ರ ಬುದ್ಧಿ ಅವ್ರ ಕೈಯಲ್ಲಿ ಇರಬೇಕು. ಕೆಲವರು ಒಳ್ಳೆಯವರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ. ಬೆಳ್ಸೋರ ತಂದೆ ತಾಯಿ ರೀತಿಯಲ್ಲಿದೆ. ತಂದೆ ತಾಯಿಯವರು ಪಾಪ ಅವ್ರು ಏನು ಮಾಡಲ್ಲ, ಅವರು ಓದ್ಸಾರೆ ಚೆನ್ನಾಗಿರ್ಲಿ ಅಂತ ಆಸೆ ಮಾಡೋದು. ಇವರು ಫ್ರೆಂಡ್ ಜೊತೆ ಸೇರಿರ್ಬೋದು, ಮಾಡಬೋದು. ಅವ್ರ ಬುದ್ಧಿ ಅವ್ರ ಕೈಯಲ್ಲಿದ್ದರೆ ಎಲ್ಲ ಬದುಕ್ಬೋದು. ಇನ್ನು ಇನ್ನೊಬ್ಬರ ಮಾತು ಕೇಳ್ಕೊಂಡು ಹೋದರೆ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಈ ಪ್ರಪಂಚ ಹಂಗೆ ಇರೋದು, ಯಾರನ್ನೂ ನಂಬೋಕ್ಕಾಗಲ್ಲ. ಚೆನ್ನಾಗಿರೋರು ಸಾಯಿಸ್ತಾರೆ, ಮೈಂಡಿಗೇನೋ ತುಂಬ್ತಾರೆ, ಆ ಥರ ಇರ್ತಾರೆ ಜನ. ಕೆಲವರು ಬುದ್ಧಿ ಇಟ್ಕೊಂಡು ಇವ್ರ ಸವಾಸ ಬೇಡ, ದೂರ ಆಗೋಣ, ನಾವು ಚೆನ್ನಾಗಿರೋಣ, ನಾವು ಪ್ರೀತಿ ಮಾಡಿದ್ದೀವಿ, ಬದುಕೋಣ, ಎಲ್ಲರ ಮುಂದೆ ಚೆನ್ನಾಗಿರೋಣ ಅಂತ ಭಾವಿಸಿದ್ರೆ ಎಲ್ಲರೂ ಚೆನ್ನಾಗೇ ಇರ್ತಾರೆ. ಕೆಲವು ಇನ್ನೊಬ್ರು ಮಾತು ಕೇಳಿಲ್ಲ ಅಂದರೆ ಹಿಂಗೆ ಆಗೋದು, ಸಾಯ್ಸೋಕ್ಕೂ ಹೋಗ್ತಾರೆ, ದೂರನೂ ಹೋಗ್ತಾರೆ, ದೂರ ಆಗ್ತಾರೆ ಅಷ್ಟೇ.
ಸರ್, ಹೆಂಗೆ ನಡೀತಿದೆ ಅಂದ್ರೆ ಪ್ರೀತಿಸ್ಲಿಲ್ಲ ಅಂತ ಕೊಲೆ ಮಾಡ್ತಿದ್ದಾರೆ. ನನ್ ಪ್ರಶ್ನೆ ಏನು ಅಂದ್ರೆ, ನಮ್ಮ ಅಪ್ಪ ಅಮ್ಮ ಇರ್ಬೋದು, ಯಾರೇ ಇರ್ಬೋದು, ಮದುವೆ ಆಗಿ ಎಷ್ಟೋ ವರ್ಷಗಳಾದ್ರೂ ಸಹ ಜಗಳ ಆಡ್ತಾರೆ ಸರ್. ಅವ್ರುಗಳಿಗೆ ವ್ಯಾಲ್ಯೂಸ್ ಇನ್ನೂ ಗೊತ್ತಾಗೋಕೆ ತುಂಬಾ ಟೈಮ್ ಹಿಡಿಯುತ್ತೆ. ಅಂಥದ್ರಲ್ಲಿ ಹದಿಹರಿಯದ ವಯಸ್ಸಲ್ಲೇ ಪ್ರೀತಿ ಮಾಡಿ ಕೊಲೆ ಮಾಡ್ತಾರೆ ಅಂದ್ರೆ ಹೇಗೆ ಸರ್ ಅದೆಲ್ಲ?
ಪ್ರೀತಿ ಮಾಡಿ ಕೊಲೆ ಮಾಡ್ತಾರೆ ಅಂದರೆ, ಯಾಕಂದರೆ ಅವರು ಇವಾಗ ರೋಡಲ್ಲಿ ಹೋಗೋ ಹುಡುಗಿರು ಹೋಗ್ತಾರೆ, ಅವರು ಹಿಂದೆ ಬೀಳ್ತಾರೆ, ಅವ್ರ ಮೈಂಡು ವಾಶ್ ಮಾಡ್ತಾರೆ. ಹುಡುಗಿ ಇವಾಗ ಬೆಳೆಯೋ ಹುಡುಗಿರು ವಯಸ್ಸು ಬಂದಿರೋ ಅವ್ರಿಗೆ ಗೊತ್ತಿರಲ್ಲ, ಪ್ರಪಂಚ ಏನಂತ ಗೊತ್ತಿಲ್ಲ, ಕೆಟ್ಟದ್ದು ಅದು ಒಳ್ಳೇದಂತ ಅವ್ರಿಗೆ ಗೊತ್ತಿಲ್ಲ.
ಗೊತ್ತಿರಲ್ಲ.
ಅದು ತಂದೆ ತಾಯಿ ಕೂಡ್ಸ್ಕೊಂಡು ಅವ್ರಿಗೂ ಗೊತ್ತಿರಲ್ಲ. ಯಾಕಂದರೆ ಅವರು ಬೆಳಗ್ಗೆಯಿಂದ ಸಾಯಂಕಾಲ ದುಡಿತಾರೆ ಹೋಗ್ತಾರೆ, ಮಕ್ಕಳು ಓದ್ತಾ ಇದ್ದಾರೆ ಬಿಡು ಚೆನ್ನಾಗಿದ್ದಾರೆ, ಅವ್ರು ಮಾಡೋದು ಅವ್ರಿಗೆ ಗೊತ್ತಾ. ಅವರು ತಪ್ಪು ಮಾಡಿದ್ರೇ ಅವಳೇ ಗೊತ್ತಾಗೋದು. ಯಾಕಂದರೆ ಅದ್ರಲ್ಲಿ ಹೇಳೋಕ್ಕಾಗಲ್ಲ. ಇವಾಗ ಲವ್ ಮಾಡೋರು ಆ ಹುಡುಗಿ ಮೈಂಡ್ ವಾಶ್ ಮಾಡೋ, ಅವ್ರು ಓದೋ ಜ್ಞಾನ ಇಲ್ಲ. ತಂದೆ ತಾಯಿ ಚೆನ್ನಾಗಿ ಸಾಕಿರ್ತಾರೆ, ಅವ್ರು ಮಾಡೋದು ಪಾಪ ಹುಡುಗರು ಚೆನ್ನಾಗಿ ಇರ್ತಾರೆ, ಏನು ಬೇಕೋ ಮಾಡ್ತಾರೆ, ಹುಡುಗಿರು ಕರೆಕ್ಟಾಗಿರ್ತಾರೆ, ಅವ್ರ ಮೈಂಡು ಇವಾಗ ಇನ್ನೊಬ್ಬನ ಲವ್ ಮಾಡಿ ಇನ್ನೊಬ್ಬನ ಲವ್ ಮಾಡ್ತಾರೆ, ಅಲ್ಲಿಂದ ಜಗಳನೂ ಆಗ್ಬೋದು, ಕಿತ್ಲಾಡ್ಬೋದು, ಮಾತು ಮಾತು ಕೊಲೆಗೂ ಹೋಗ್ಬೋದು. ಹುಡುಗಿರು ಏನು ಸುಮ್ಮನೆ ಅಲ್ಲ, ಅವು ಕೆಲವ್ರು ಒಳ್ಳೆಯವರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ. ಇವಾಗ ಲವ್ ಮಾಡಿ ಇವಾಗ ನಾನು ಲವ್ ಮಾಡಿಬಿಟ್ಟು ಇನ್ನೊಬ್ಬನ ಲವ್ ಮಾಡ್ತಾರೆ, ಯಾರು ನಂಬ್ತೀರಾ? ಜೊತೇಲಿ ಇವಾಗ ನಾನು ಚೆನ್ನಾಗಿರ್ತೀನಿ, ಹಿಂಗೆ ಹೋಗಿರ್ತೀನಿ, ಇನ್ನೊಬ್ಬನ ಲವ್ ಮಾಡಿರ್ತಾರೆ, ಯಾರು ಗೊತ್ತು? ಅದು ನಮ್ಗೆ ಗೊತ್ತಿರ್ತೈತೆ? ಗೊತ್ತಿರಲ್ಲ. ಯಾಕಂದರೆ ಅವರು ಇರ್ತಾರೆ, ಹೆಂಗೆ ಎಲ್ಲಿ ಏನು ಮಾತಾಡಬೇಕು ಅಂತ ಅವ್ರು ಚೆನ್ನಾಗಿ ಗೊತ್ತಿರ್ತೈತೆ ಅಷ್ಟೇ.